ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾಟಿ ಕೋಳಿ ಚಿಕನ್ ಬಿರ್ಯಾನಿ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ರೀತಿ ಮಾಡೋದನ್ನ ಮಾಡೋದು ಅನ್ನೋದನ್ನ ಸಿಂಪಲಾಗಿ ಶೇರ್ ಮಾಡ್ತೀನಿ. ಸೊ ಇಲ್ಲ ಒಂದು ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಏನೇನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಒಗ್ಗರಣೆಗೆ ಈರುಳ್ಳಿ ತೊಗೊಂಡಿದ್ದೀನಿ ಒಂದೆರಡು, ಹಾಗೆ ಒಂದು ಮೂರು ಪಲಾವ್ ಎಲೆ, ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಒಂದು ಸ್ಪೂನಷ್ಟು, ಖಾರದ ಪುಡಿ ಒಂದು ಮುಕ್ಕಾಲು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರ ಇದೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ, ಗರಂ ಮಸಾಲ, ಹಾಗೆ ಬಿರಿಯಾನಿ ಪೌಡ್ರ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬಂದರೆ ಇದು ನಾಟಿ ಕೋಳಿ ಅಲ್ವಾ, ಬೇಗ ಬೇಯೋದಿಲ್ಲ ಅಂತ ಹೇಳ್ಬಿಟ್ಟು ಸಪ್ರೇಟು ಬೇಯಿಸ್ಕೊಂಡಿದ್ದೀನಿ ಚಿಕನ್ ಪೀಸ್ಗಳನ್ನ. ಮತ್ತು ನೀರು ಕೂಡ ಇತ್ತಲ್ಲ, ನೀ ನೀರನ್ನು ಒಗ್ಗರಣೆಗೆ ಸೇರಿಸ್ಕೊತೀನಿ. ಸೊ ಈಗ ಒಗ್ಗರಣೆ ಹಾಕ್ಕೊತೀನಿ ಎಲ್ಲವನ್ನು. ಗ್ಯಾಸ್ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ದೊಡ್ಡ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಇದು ಹನ್ನೆರಡು ಲೀಟ್ರ್ ಕುಕ್ಕರ್ ಅನಿಸುತ್ತೆ. ಎಷ್ಟು ಬೇಕೋ ಅಷ್ಟು ಆಯಿಲು, ಸ್ವಲ್ಪ ಆಯಿಲ ಜಾಸ್ತಿನೇ ಹಾಕ್ಕೊಳ್ಬೇಕು. ಸೊ ಈಗ ಆಯಿಲೆಲ್ಲ ಬಿಸಿಯಾಗಿದೆ. ಈಗ ಸ್ಪೈಸಸ್ ತಗೊಂಡಿದ್ನಲ್ವಾ, ಅದನ್ನೆಲ್ಲ ಹಾಕಿ ಸೇರಿಸ್ಕೊತೀನಿ. ಹಾಗೆ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತೀನಿ. ಇದಕ್ಕೆ ಗರಂ ಮಸಾಲ ಹಾಕೊಳ್ತೀವಿ, ಹಾಗೆ ಹಸಿಮೆಣಸಿನ್ಕಾಯಿ ಮತ್ತೆ ಖಾರದ ಪುಡಿ ಸಹ ಹಾಕೊಂತೀವಲ್ಲ, ಖಾರ ನೋಡ್ಕೊಂಡು ಹಾಕೋಬೇಕು. ಬಿರಿಯಾನಿಗೆ ಹಸಿಮೆಣಸಿನ್ಕಾಯಿ ಮತ್ತೆ ಖಾರದ ಪುಡಿ ಎರಡನ್ನೂ ಸೇರಿಸ್ಕೊಂಡ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ಬರೀ ಹಸಿಮೆಣಸಿನ್ಕಾಯಿ ಹಾಕೊಂಡ್ರು ಅಷ್ಟು ಒಂದು ಫ್ಲೇವರ್ ಚೆನ್ನಾಗಿರೋದಿಲ್ಲ, ಬರೀ ಖಾರದ ಪುಡಿ ಹಾಕೊಂಡ್ರು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಎರಡನ್ನೂ ಸೇರಿ ಸ್ವಲ್ಪ ಸ್ವಲ್ಪ ಖಾರಕ್ಕೆ ನೋಡ್ಕೊಂಡು ಹಾಕೋಬೇಕು. ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಸ್ಮೆಲ್ ಗಮ್ ಅಂತ ಬರ್ತಾ ಇದೆ. ಸೊ ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಂಡ್ರೆ ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಮೂರು ಸ್ಪೂನ್ ಹಾಕೊಂಡಿದ್ದೀನಿ.
ಈಗ ಟೊಮೆಟೊ ಕೂಡ ಸೇರಿಸ್ಕೊತೀನಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊತೀನಿ. ಇನ್ನು ಮಿಕ್ಕಿದ್ದನ್ನು ಲಾಸ್ಟಲ್ಲಿ ಅಕ್ಕಿ ಸೇರಿಸ್ಕೊಂಡ್ಮೇಲೆ ಸೇರಿಸ್ಕೊತೀನಿ. ಒಂದು ಸ್ವಲ್ಪ ಹಾಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪನ್ನು. ಈಗ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಸೇರಿಸ್ಕೊತೀನಿ. ಮತ್ತು ಗರಂ ಮಸಾಲೆ, ಬಿರಿಯಾನಿ ಪೌಡರ್ ಸಹ ಸೇರಿಸ್ಕೊತೀನಿ. ಎಲ್ಲನೂ ನಾನು ಪ್ಯಾಕೆಟ್ನ ಸೇರಿಸ್ಕೊಂಡಿದ್ದೀನಿ. ಒಂದ್ಸರಿ ಚೆನ್ನಾಗಿ ಮಸಾಲೆ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬಿಡ್ಬೇಡಿ, ಚಿಕನ್ ಹಾಕೊಳ್ಳಿ, ಅದಂಗೆ ಸೀದಂಗೆ ಆಗ್ಬಿಡುತ್ತೆ. ಒಂದು ಆಲ್ರೆಡಿ ಒಂದು ಮುಕ್ಕಾಲು ಪರ್ಸೆಂಟ್ ಚಿಕನ್ ಬೇಯಿಸ್ಕೊಂಡಿದ್ದೀನಲ್ಲ, ಇವಾಗ ನಾನು ಮಿಕ್ಕಿದ್ದು ಅನ್ನ ಜೊತೆಗೆ ಬೇಯುತ್ತೆ. ಈಗ ಸೋನಾ ಮಸೂರಿ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ನೆನೆಸಿ ಇಟ್ಟಿದ್ದೆ ತೊಳೆದ್ಬಿಟ್ಟು. ಈಗ ಅದನ್ನು ಸೇರಿಸ್ಕೊತೀನಿ. ಒಂದು ಸ್ವಲ್ಪ ಹೊತ್ತು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊತೀನಿ. ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಅವ ಆಲ್ರೆಡಿ ಸ್ವಲ್ಪ ಅಕ್ಕಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಐತೆ. ಈಗ ಚಿಕನ್ ಬೇಯಿಸ್ಕೊಂಡಿದ್ನಲ್ವ, ಅದೇ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಅರಿಶಿನ, ಉಪ್ಪು, ಆಯಿಲ್ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ, ಆ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನೀರು ಎಷ್ಟು ಬೇಕೋ ಅಷ್ಟನ್ನ ಇನ್ನು ಬೇರೆ ನೀರನ್ನ ಆ್ಯಡ್ ಮಾಡ್ಕೊತೀನಿ.
ನೋಡಿ, ನಾನು ನಾಟಿ ಕೋಳಿಯಿಂದ ಬಿರಿಯಾನಿ ಮಾಡ್ತಿರೋದು ಇದೆ ಫಸ್ಟ್. ಯಾವಾಗೂ ಬಾಯ್ಲರ್ ಬಾಯ್ಲರ್ ಚಿಕನ್ ತೊಗೊಂಡು ಮಾಡ್ತಾ ಇದ್ದೆ. ಇದೇ ಫಸ್ಟ್ ಟೈಮು ನಾಟಿ ಕೋಳಿನಾಗ ಮಾಡ್ತಾ ಇರೋದು. ಈಗ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ಚಿಕನ್ ಬೇಯಿಸ್ಕೊಳ್ಬೇಕಾದ್ರೆ ಚಿಕನ್ ಕೂಡ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ನೋಡ್ಕೊಂಡು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ರೆ ಎರಡು ವಿಸಿಲ್ ಹಾಕಿಸ್ತೀನಿ, ಸಾಕು. ಆಲ್ರೆಡಿ ಘಮ ಘಮ ಸ್ಮೆಲ್ ಬರ್ತಾ ಐತೆ. ಕುಕ್ಕರ್ ಮೇಲ್ಗಡೆ ಅನ್ನದ ಅಕ್ಕಿ ಏನಾದರೂ ಇದ್ದರೆ ಹಿಂಗೆ ಅನ್ಕೋಬೇಕು, ಅದರಿಂದನೇ ಪ್ರಾಬ್ಲಮ್ ಆಗುತ್ತೆ. ಕುಕ್ಕರ್ ಸಿಡಿಯೋದು ಆ ಥರ ಎಲ್ಲ ಆಗುತ್ತೆ. ಎರಡು ವಿಸಿಲ್ ಬಂದ್ಬಿಡ್ಲಿ, ನಾಟಿ ಕೋಳಿ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ಆಮೇಲೆ ಬಿರಿಯಾನಿ ರೆಡಿ. ಓಪನ್ ಮಾಡ್ತೀನಿ.
ನೀಡು.
ಏರೆಲ್ಲ ಹೋಗ್ಬಿಟ್ಟೈತೆ ಅವಾಗಲೇ. ಹ್ಞೂ ಲೆಗ್ ಪೀಸ್. ಹ್ಞೂ ಸೊ ಮಿಕ್ಸ್ ಮಾಡಿದ್ದೆಲ್ಲ ಆಯಿತು. ಈಗ ಪ್ಲೇಟಿಗೆ ಹಾಕೊಂಡು ಸವಿಯಲು ಸಿದ್ಧ.
ನಾಟಿ ಕೋಳಿ ಚಿಕನ್ ಬಿರ್ಯಾನಿ ಸಹ ರೆಡಿಯಾಗಿದೆ. ನಾನು ಸಪ್ರೇಟ್ ಬೇಯಿಸ್ಬಿಟ್ಟು ಹಾಕಿದ್ನಲ್ಲ ಚಿಕನ್ನು, ಟೇಸ್ಟ್ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಮಾತ್ರ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.